ಬಸಳೆದ್ದು ಪುಂಡಿ ಮಾಡ್ತಿದ್ದೇವೆ. ಬಸ್ ವಿಡಿಯೋ ಎಲ್ಲ ಮಾಡಿದೆ, ತುಂಬ ಸಮಯ ಆಯಿತು.
ಎಷ್ಟು ಜನಕ್ಕೆ ಪುಂಡಿ ಗೊತ್ತಿಲ್ಲ ಇದು.
ಇದು ನಾನು ಮಾಡಿದ್ದಲ್ಲ, ಇದು ಇವರು ಮಾಡಿದ್ದು. ಹಸಿನಾಗಿ ಎಲ್ಲ ಈ ರೀತಿ ಆಗಿದೆ ಶೇಪು ನೋಡಿ, ಈ ರೀತಿ ಆಗಿದೆ.
ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Welcome to Suggi channel. ನಾವಿವತ್ತು ನೋಡಿ ಬಸಳೆದ್ದು ಪುಂಡಿ ಮಾಡ್ತಿದ್ದೇವೆ. ಬಸಳೆ ಸೊಪ್ಪು ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರಬೇಕು ಈ ರೀತಿ. ಅದಕ್ಕೆ ಮೊದಲು ನಾವು ಮಸಾಲ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಮಸಾಲೆಗೆ ನೋಡಿ ಕೊತ್ತಂಬರಿ ಒಂದು 2 ಚಮಚ, ಮತ್ತು ಸಾಸಿವೆ 1 ಚಮಚ, ಮತ್ತು ಜೀರಿಗೆ 1 ಚಮಚ, ಮೆಂತ್ಯ ಸ್ವಲ್ಪ, ಮತ್ತು ಕರಿಬೇವಿನ ಸೊಪ್ಪು. ಇವತ್ತು ಇದನ್ನು ಹುರ್ಕೊಳ್ಬೇಕು. ಮತ್ತು ಬ್ಯಾಡಗಿ ಮೆಣಸು ಒಂದು 10ರಿಂದ 12 ಉಂಟು. ನಿಮಗೆ ಖಾರ ಬೇಕಂದರೆ ಖಾರ ಮಾಡ್ಕೊಳ್ಬೋದು. ಬಟ್ ಬಸಳೆ ಪುಂಡಿಗೆ ಖಾರ ಎಲ್ಲ ಮಾಡೋದಿಲ್ಲ ಜಾಸ್ತಿ, ಪದಾರ್ಥಕ್ಕೆ ಆದರೆ ಜಾಸ್ತಿ ಖಾರ ಮಾಡ್ಬೋದು. ಇದನ್ನು ಚೆನ್ನಾಗಿ ಹುರ್ಕೊಂಡಿಟ್ಟಿದ್ದೇನೆ. ಮತ್ತು ಇದಕ್ಕೆ ತೆಂಗಿನಕಾಯಿ ಹಾಕಿ, ನಿಮಗೆ ಎಷ್ಟು ತೆಂಗಿನಕಾಯಿ ಬೇಕು ಅದಕ್ಕೆ ತೆಂಗಿನಕಾಯಿ ಜಾಸ್ತಿ, ಒಂದು ಎರಡು ತೆಂಗಿನಕಾಯಿ ಆದರೂ ಬೇಕಾಗ್ತದೆ. ನುಣ್ಣಗೆ ರುಬ್ಕೊಳ್ಬೇಕು. ಬನ್ನಿ ತೋರಿಸ್ತೇನೆ ನಿಮಗೆ ಹೇಗೆ ಮಾಡೋದು ಅಂತ. ನೋಡಿ, ಇದು ಕುಚ್ಚಲಕ್ಕಿಯಿಂದ ಮಾಡೋದು. ಕುಚ್ಚಲಕ್ಕಿ ಮತ್ತು ಸ್ವಲ್ಪ ಬೆಳ್ತಿಗೆ ಅಕ್ಕಿ ಹಾಕಬೇಕು ಇದು ಪುಂಡಿ ಮಾಡಲಿಕ್ಕೆ. ಇದು ಇವಾಗ ಹದ ಬಂತು. ಇದನ್ನು ನುಣ್ಣಗೆ ರುಬ್ಕೊಂಡು ಮತ್ತು ಈ ರೀತಿ ಇದು ಮಾಡಬೇಕು, ಗ್ಯಾಸಲ್ಲಿ ಗಟ್ಟಿ ಮಾಡಬೇಕಂದ್ರೆ ರುಬ್ಬುವಾಗ ತೆಳು ಆಗ್ತದಲ್ವ, ಹಾಗೆ. ಮೊದಲೆಲ್ಲ ಅರೆಯುವ ಕಲ್ಲಲ್ಲೆಲ್ಲ ಗಟ್ಟಿಯಾಗಿ ಕಡೀತಿದ್ರು, ಇವಾಗ ಆಗೋದಿಲ್ಲ. ಇವಾಗ ಗ್ರೈಂಡರು ಮಿಕ್ಸರಲ್ಲೆಲ್ಲ ಗ್ರೈಂಡ್ ಮಾಡೋದು. ಅದೇ ಹಾಗೆ ಗಟ್ಟಿಯಾಗಿ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಗ್ರೈಂಡ್ ಮಾಡ್ಬೋದು, ಮಾಡಿದರೆ ಮತ್ತೆ ಮರುದಿವಸದಿಂದ ಮಿಕ್ಸಿ ಒಂದು ಹೊಸದು ಇನ್ನೊಂದು ತರಬೇಕು, ಇಲ್ಲದ್ರೆ ರಿಪೇರಿಗೆ ಕೊಡಬೇಕು. ಮತ್ತು ಈ ರೀತಿ ಆಗ್ತದೆ. ಈ ರೀತಿ ಆದಮೇಲೆ ಇದನ್ನು ಸಣ್ಣ ಸಣ್ಣದು ನೋಡಿ, ಇಷ್ಟಿಷ್ಟು ಸಣ್ಣದು ಪುಂಡಿ ಮಾಡಬೇಕು. ದೊಡ್ಡ ದೊಡ್ಡದು ಪುಂಡಿ ಮಾಡಲಿಕ್ಕಿಲ್ಲ, ಸಣ್ಣ ಸಣ್ಣದು ಮಾಡಿ ಈ ರೀತಿ ಪುಂಡಿಯನ್ನು ಮಾಡ್ಕೊಳ್ಬೇಕು. ಸಣ್ಣ ಸಣ್ಣದು, ಇಷ್ಟಿಷ್ಟೇ ಸಣ್ಣದಾಗಬೇಕು. ಈ ರೀತಿ ಈ ರೀತಿ ಮಾಡ್ಕೊಳ್ಬೇಕು. ಇದನ್ನು ಮತ್ತು ಸ್ಟೀಮಲ್ಲಿ ಬೇಯಿಸಬೇಕು, ತೊಂದೂರಿನ ಕರದಲ್ಲಿ ಈ ರೀತಿ. ಮೊದಲು ಎಲ್ಲಕ್ಕಿಂತ ಮೊದಲು ಇಂಪಾರ್ಟೆಂಟ್ ಏನಂದರೆ ನಮ್ಮ ಕೈಗಳೆಲ್ಲ ಕ್ಲೀನಾಗಿರಬೇಕು ಪುಂಡಿ ಮಾಡೋಕ್ಕಿಂತ ಮೊದಲು. ಯಾಕಂದರೆ ಮತ್ತು ಪುಂಡಿಯಲ್ಲೆಲ್ಲ ಇದಾಗ್ತದೆ. ಈ ರೀತಿ ಕ್ಲೀನಾಗಿರಬೇಕು.
ಮತ್ತೆ ಉಂಟಲ್ವ, ನಾವು ರೆಸಿಪಿ ಎಲ್ಲ ಹಾಕದೆ ವಿಡಿಯೋ ಎಲ್ಲ ಮಾಡದೆ ತುಂಬ ಸಮಯ ಆಯಿತು. ಇವಾಗೆಲ್ಲ ಮಾಡ್ತಾ ಇಲ್ಲ. ಅಂದರೆ ಇವತ್ತು ಸ್ವಲ್ಪ ಸಮಯ ಎಲ್ಲ ಸಿಕ್ಕಿದೆ, ಟೈಮ್. ಸಮಯ ಅಂತ ಏನಿಲ್ಲ, ಇವಾಗ 9 ಗಂಟೆ ಆಯಿತು. ಇವಾಗ ಡ್ಯೂಟಿಗೂ ಎಲ್ಲ ಹೋಗಿ ಬರುವಾಗ ಆಗುದಿಲ್ಲ ಇದೆಲ್ಲ ವೀಡಿಯೋ ಎಲ್ಲ ಮಾಡಲಿಕ್ಕೆ. ಇವತ್ತೊಂದು ಮಾಡೋದು ಸ್ಪೆಷಲ್ ಆಗಿ. ಇದು ಎಲ್ರಿಗೂ ಗೊತ್ತುಂಟು, ಕೆಲವರಿಗೆಲ್ಲ ಗೊತ್ತಿಲ್ಲಲ್ಲ, ಅವರಿಗೆಲ್ಲ ಹೇಳಿಕೊಡೋದು ನಾವು ಹೇಗೆ ಮಾಡೋದು ಅಂತ. ಇದಕ್ಕೆಲ್ಲ ತುಂಬ ಪೇಷನ್ಸ್ ಬೇಕು ನೋಡಿ. ಇಷ್ಟಿಷ್ಟು ಸಣ್ಣದು ಪುಂಡಿ ಮಾಡೋದಾದರೆ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಪುಂಡಿ ಮಾಡಲಿಕ್ಕೇನೆ ಆಗ್ತದೆ. ಹಾಗೆ ತುಂಬ ಪೇಷನ್ಸಿಂದ ತುಂಬ ಫ್ರೀಯಲ್ಲಿರುವಾಗ ಮಾಡಬೇಕು. ಮತ್ತು ಏನು ಗೊತ್ತುಂಟ, ನಮ್ಮ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಅಂದರೆ ನಮಗೆ ಸಪೋರ್ಟ್ ಮಾಡಿ. ನೋಡಿ, ನಾವು ಆಲ್ರೆಡಿ ಪುಂಡಿ ಮಾಡಿ ಇಟ್ಟಿದ್ದೇವೆ. ಒಂದು ಬಟ್ಟಲು ಪುಂಡಿ ಆಗಿದೆ. ಇದು ಏನು ಕ್ಲೀನ್ ಇಲ್ಲ ಅಂತ ಹೇಳಬೇಡಿ. ಇದೇನಂದರೆ ನಾವು ಪುಂಡಿ ಮೊದಲಿದ್ದು ಇದನ್ನು ಹಿಟ್ಟನ್ನು ಇದರಲ್ಲಿ ಹಾಕಿಟ್ಟಿದ್ವಿ, ಅದೇ ತೊಳಿಲಿಲ್ಲ. ಯಾಕಂದರೆ ಸುಮ್ಮನೆ ಯಾಕೆ ತೊಳೆಯೋದು, ಅದೇ ಹಿಟ್ಟಿದ್ದಲ್ವ, ಅಕ್ಕಿದ್ದೆ ಅಲ್ವಾ, ಅದಕ್ಕೆ. ಮತ್ತು ನಿಮಗೆ ತೋರಿಸ್ತೇವೆ ಬೇಯಿಸಿ ಎಲ್ಲ ಆದಮೇಲೆ. ಮತ್ತು ನೋಡಿ, ಇಲ್ಲಿ ಬಸಳೆಯನ್ನು ಕುಕ್ಕರಲ್ಲಿ ವಿಶಿಲ್ ಬರಲಿಕ್ಕೆ ಇಟ್ಟಿದ್ದೇವೆ. ಇದು ಬಸಳೆ ಬೇಯಬೇಕು, ಅಂದರೆ 3 ವಿಶಿಲಾದರೆ ಸಾಕು.
ಇವರಿಬ್ಬರು ಸೇರ್ಕೊಂಡು ಇಲ್ಲಿ ಪುಂಡಿ ಮಾಡ್ತಿದ್ದಾರೆ. ಎಷ್ಟು ಜನಕ್ಕೆ ಪುಂಡಿ ಗೊತ್ತಿಲ್ಲ ಇದು. ಇದೆಂತ?
ಇದು ಓಲಿ.
ಹೌದು, ಪುಂಡಿ ಎಷ್ಟು ಜನಕ್ಕೆ ಇದು?
ಇದು ಸ್ವಲ್ಪ ನೀವು ಕೂಡ ಬಂದರೆ ಇಲ್ಲಿ ನಿಮಗೆ ಹೆಲ್ಪ್ ಆಗ್ತದೆ. ನೀವು ಬರೀ ಆ ಕಡೆ ಈ ಕಡೆ
ಇಲ್ಲಿ ಆಲ್ರೆಡಿ ಇಬ್ಬರು ಮಾಡ್ತಿದ್ದಾರೆ, ಪುನಃ ನನ್ನನ್ನು ಎಂತಕ್ಕೆ ಕರೆಯೋದು?
ಮೂವರು ಮಾಡಬಾರ್ದು, ಒಂದು 4 ಜನ ಮಾಡಬೇಕು, ಇಲ್ಲಾಂದ್ರೆ ಇಬ್ಬರು ಮಾಡಬೇಕು.
ಅದಕ್ಕೆ ಮಾಡಿ ಮಾಡಿ, ನೀವೇ ಮಾಡಿ.
ಒಂದು ಯಾವ ಮಮ್ಮಿ ಇವಾಗ ಇದಕ್ಕೆ ಇವಾಗ ಪುಂಡಿ ಹಾಕೋದು. ನಮ್ಮದು ಪುಂಡಿ ಎಲ್ಲ ರೆಡಿ ಆಯಿತು. ಪಾಡ್ನ ಮಮ್ಮಿ? ಹಾಂ, ಸಿಗೆ ಹೊರಡೊಂದಲ್ಲ ಇಜ್ಜದೆ. ಇವಾಗ ನೋಡಿ, ಪುಂಡಿಯನ್ನು ಈ ರೀತಿ ಹಾಕಬೇಕು. ಇದು ಬೌನ್ಸ್ ಆಗ್ತದೆ ನೋಡಿ. ಆ ರೀತಿ ನಾವು ರೌಂಡ್ ಮಾಡಿದ್ದೀವಿ, ಅಷ್ಟು ಚಂದ ಶೇಪ್ ಆಗಿದೆ. ತಿನ್ನುವವರು ಹೇಳ್ಬೇಕು ಹೇಗಾಗಿದೆ ಅಂತ. ಬೌನ್ಸ್ ಆಗ್ತದೆ ನೋಡಿ, ನೋಡಿ ನೋಡಿ, ಬೌನ್ಸ್ ಆಗುದು ನೋಡಿ. ವಾವ್,
ಪುಂಡಿ
<laughs> ನೀರು ನೋಡಿ
ದೊಡ್ಡ ಬಟ್ಟೆ ಉಂಡಿ
ನೋಡಿ ಹೇಗಾಗಿದೆ ನೋಡಿ, ಬೌನ್ಸ್ ಆಗ್ತಾ ಉಂಟು, ಬಾಲ್ ಥರ ಆಗಿದೆ. ವಾವ್, ಇದು ನಾನು ಮಾಡಿದ್ದಲ್ಲ, ಇದು ಇವರು ಮಾಡಿದ್ದು, ಮಾಮಿ ಮಾಡಿದ್ದು. ಅವರದೆಲ್ಲ ಶೇಪ್ ಎಲ್ಲ ಆಗಿದೆ. ಇದು ದೊಡ್ಡ ಪುಂಡಿ, ಇದು ಮರ್ಕಕ್ಕೆ ಲಾಸ್ಟಿಗೆ ನಮಗೆ.
ಇದು ಕಡುಬು.
ಎಲ್ಲ ಲಾಸ್ಟ್ ಲಾಸ್ಟಿಗೆ ಉಂಟಲ್ಲ, ಉದಾಸೀನಾಗಿ ಎಲ್ಲ ಈ ರೀತಿ ಆಗಿದೆ ಶೇಪು ನೋಡಿ, ಈ ರೀತಿ ಆಗಿದೆ. ಎರಡು, ಮೂರು. ಇನ್ನು ಇದನ್ನು ಕ್ಲೋಸ್ ಮಾಡಿ ಸ್ಟೀಮಲ್ಲಿ ಬೇಯಿಸು. ಆಯ್ತು, ಇಲ್ಲಿ ವಿಜಿಲ್ ಕೂಡ ಆಗ್ತಾ ಉಂಟು ಬಸಳೆದು. ಹಾಗಾಗಿ
ಇಲ್ಲಿ ಬಸಳೆ ಬೇಯ್ತಾ ಉಂಟು ನೋಡಿ, ಸೌಂಡ್ ಬರ್ತಾ ಉಂಟು. ಇಲ್ಲಿ ಪುಂಡಿ ಬೇಯ್ತಾ ಉಂಟು. ಇಲ್ಲಿ ಪುಂಡಿಗೆ ಅರೆಪು ರೆಡಿ ಆಗ್ತಾ ಉಂಟು.
ಚೂರು ಬೆಲ್ಲ, ಇದು ಸ್ವಲ್ಪ ರುಚಿಗೆ ಮಾತ್ರ. ಹುಣಸೆ ಹಣ್ಣು ಹಾಕಬೇಕು, ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಲಿಕ್ಕಿಲ್ಲ. ಇದನ್ನು ಕೂಡ ಗ್ರೈಂಡ್ ಮಾಡುವಾಗಲೇ ಹಾಕಬೇಕು. ಮತ್ತೆ ಮಮ್ಮಿ ಬಂದ್ ಮಲ್ಪುಗ ನಂದು ತೆಂಗಿನ ಎಣ್ಣೆ ಹಾಕಬೇಕು, ಒಗ್ಗರಣೆ ಇಡಬೇಕು ಮೊದಲು. ಅಷ್ಟೇ ಅಲ್ಲ, ಸ್ವಲ್ಪ ಎಣ್ಣೆ ಹಾಕ್ಬೇಕು. ನಾವು ತೆಂಗಿನೆಣ್ಣೆ ಮಾತ್ರ ಯೂಸ್ ಮಾಡೋದು, ಮತ್ತೆಂತ ಯೂಸ್ ಮಾಡೋದಿಲ್ಲ. ತೆಂಗಿನ ಎಣ್ಣೆ. ಮತ್ತು ಸ್ವಲ್ಪ ತುಪ್ಪ. ಸಾಸಿವೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಎಲ್ಲ ಸಿಡಿಬೇಕು. ಇವಾಗ ಸ್ವಲ್ಪ ಉದ್ದಿನ ಬೇಳೆ, ಒಂದು ಸ್ವಲ್ಪ ಅದು ಸಾಸಿವೆ ಸ್ವಲ್ಪ ಚಟಪಟ ಅಂತ ಇರಲಿ, ಮತ್ತೆ ಉದ್ದಿನ ಬೇಳೆ ಹಾಕುವ. ಒಂದು ಉದ್ದಿನ ಬೇಳೆ, ಉದ್ದಿನ ಬೇಳೆ ಹಾಕಿದ ಮೇಲೆ ಇದಕ್ಕೆ ನೋಡಿ ಇದು ಕರಿಬೇವು, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಅದು ಈರುಳ್ಳಿ. ಈರುಳ್ಳಿ ಹಾಕಿದ ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈ ರೀತಿ ಈರುಳ್ಳಿ ಉಂಟಲ್ಲ, ಒಳ್ಳೆ ಫ್ರೈ ಆಗಬೇಕು. ಒಳ್ಳೆ ಇದನ್ನು ಫ್ರೈ ಇವಾಗ ಮಾಡಬೇಕು. ತುಂಬ ಟೈಮ್ ಬೇಕಾಗ್ತದೆ. ನೀವು ಅರ್ಜೆಂಟಿಗೆಲ್ಲ ಮಾಡಲಿಕ್ಕೆ ಇನ್ಸ್ಟೆಂಟಾಗಿ ಮಾಡ್ತೇವೆ ಅಂತ ಹೇಳಿದ್ರೆ ಆಗುದಿಲ್ಲ. ಯಾಕಂದರೆ ಪುಂಡಿ ಬೇಯಬೇಕು, ಮತ್ತು ಬಸಳೆ ಬೇಯಬೇಕು, ತುಂಬ ಇದಕ್ಕೆ ಕೆಲಸ ಎಲ್ಲ ಉಂಟು. ಮಾಡಿ ಟೇಸ್ಟ್ ಉಂಟಲ್ಲ, ಅಲ್ಟಿಮೇಟ್ ಆಗಿರ್ತದೆ. ಬಸಳೆ ನೋಡಿ ಹೇಗೆ ಬೆಂದಿದೆ ನೋಡಿ. ಮೊದಲು ಬೇಯಿಸುವಾಗ ಇಷ್ಟಿತ್ತು, ಇಲ್ಲಿ ತನಕ ಇತ್ತು. ಇವಾಗ ಇಲ್ಲಿಗೆ ಕಾಲು ಹಸಿ ಬಂದಿದೆ ನೋಡಿ, ಇಷ್ಟೇ. ಇದುಂಟಲ್ವ ಹೆಲ್ತಿಗೆ ತುಂಬ ಒಳ್ಳೆಯದು. ಹೀಟ್ ಆದಾಗೆಲ್ಲ ಉಂಟಲ್ಲ ಬಸಳೆ ಸೊಪ್ಪು ಒಳ್ಳೆ ಮದ್ದು. ಮತ್ತು ಸೊಪ್ಪು ಇದಂತಲ್ಲ, ಎಲ್ಲ ಸೊಪ್ಪು ಕೂಡ ನಮಗೆ ಹೆಲ್ತಿಗೆಲ್ಲ ತುಂಬ ಒಳ್ಳೆಯದು, ಕಣ್ಣಿಗೆ ಎಲ್ಲ. ನೋಡಿ, ಇದು ಈ ರೀತಿ ಫ್ರೈ ಆಗಬೇಕು. ಇನ್ನು ಕೂಡ ಸ್ವಲ್ಪ ಫ್ರೈ ಆದಾಗ ಗೋಲ್ಡನ್ ಕಲರ್ ಬರಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಇದು ರುಬ್ಬಿಟ್ಟಿರುವಂತಹ ಮಸಾಲವನ್ನು ಹಾಕಬೇಕು. ಹಾಕುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ಹಾಕಬೇಕು, ಕೈಗೆಲ್ಲ ಬೀಳ್ತದೆ. ಇದಕ್ಕೆ ಎಷ್ಟು ಅಳತೆಗೆ ನೀರು ಬೇಕು ಅಷ್ಟು ಹಾಕ್ಕೊಳ್ಬೇಕು. ಇವಾಗ ಈ ಬೆಂದಿರುವಂತಹ ಬಸಳೆಯನ್ನು ಹಾಕಬೇಕು. ಬಸಳೆ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇನು ಇದು ನಾನು ಹಾಕೋದು, ಬೇರೆಯವರೆಲ್ಲ ಹಾಕೋದಿಲ್ಲ ಕೊತ್ತಂಬರಿ ಸೊಪ್ಪು. ನನ್ನ ಸ್ಪೆಷಲ್ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋದು. ಹಾಕೋದು ಕೊತ್ತಂಬರಿ ಸೊಪ್ಪು ಕೂಡ.
ದತ್ತಕ್ಕೆ ನಾನು ಪಿಂಕ್.
ಆ, <laughs> ಒಂದೇಟು ಅಡ್ಗನ ಅಂದ. ಹೌದೇ, ಇಂಚ ಡ್ಯಾಮೇಜ್ ಆಪುಂಡು ಈ ಮಾರ. ನೋಡಿ, ಇದು ಪುಂಡಿ ಬೆಂದಿತ್ತು. ಇವಾಗ ಇದನ್ನು ಅದಕ್ಕೆ ಹಾಕೋದು. ಅಲ್ಲಿ ಬೇಯ್ತಾ ಉಂಟು ಸಾರು. ಈಗ ಇದನ್ನು ಅದಕ್ಕೆ ಹಾಕೋದು.
ಚೌಲಿ ಅಂಡ ಮಾತ್ರ.
ಚೌಲಿ ಅಂಡ ರಪ ರಪ ಬರ್ಪುಂಡು, ಇದನ್ನು ಅಂಟುಂಟು.
ಬ್ಯಾನ್ ಹಾಕೋದು ನಿಮಿಷ.
ಪುರ್ಸೊತ್ತು ಇಜ್ಜಿ, ನಾನು 5 ನಿಮಿಷ ಪೂರ ಟೈಮ್ ಇಜ್ಜಿ. ಪುಂಡಿ ದಿಕ್ಕನ ಅಂತ. ಈಗ ನೋಡಿ, ಇದನ್ನು ಈ ರೀತಿ ಮಿಕ್ಸ್ ಮಾಡಬೇಕು ಪುಂಡಿ ಹಾಕಿ. ಇವಾಗ ಇದು ತೆಳು ಉಂಟು. ಇದು ಇವಾಗ ಇವತ್ತು ತಿನ್ನಲಿಕ್ಕೆ ಚೆಂದ ಆಗೋದಿಲ್ಲ, ನಾಳೆ ತಿನ್ನಲಿಕ್ಕೆ ಒಳ್ಳೆ ಸೂಪರ್ ಆಗ್ತದೆ, ಟೇಸ್ಟ್ ಆಗ್ತದೆ. ಬಂದದೆ. ಅದಕ್ಕೆ ನಾನು ಪುಂಡಿ. ಮಾಮಿ, ಅದೇ ಇದನ್ನು ಆ ರೀತಿ ಮಿಕ್ಸ್ ಮಾಡಬೇಕು. ನಾಡ ನೋಡಿ, ಬಸಳೆ ಪುಂಡಿ ರೆಡಿ ಆಯಿತು. ಇದನ್ನು ನಾಳೆ ತಿನ್ನೋದು, ಇವತ್ತಲ್ಲ. ಉಪ್ಪು ಯಾರ ಮಮ್ಮಿ? ನೋಡಿ, ಬಸಳೆದು ಪುಂಡಿ ರೆಡಿ ಆಯಿತು. ನಿನ್ನೆ ಮಾಡಿದ್ದು, ಇವತ್ತು ತಿನ್ನೋದು. ಅಂದರೆ ಅದು ಟೇಸ್ಟ್ ತುಂಬ ಚೆಂದ ಆಗ್ತದೆ. ತಿಂದು ನೋಡ್ತೇನೆ.
ಹೇಗಾಗಿದೆ ಪುಂಡಿ ನೋಡಿ, ಈ ರೀತಿ ಆಗಬೇಕು. ನಿನ್ನೆ ಸ್ವಲ್ಪ ತೆಳು ಇತ್ತು, ಇವತ್ತಾಗುವಾಗ ಹೀಗೆ ಆಗ್ತದೆ. ಹದವಾಗಿದೆ, ಟೇಸ್ಟಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಹೊಸ ಹೊಸ ವಿಡಿಯೋದೊಂದಿಗೆ ಬರ್ತೇವೆ. ಬಾಯ್.